ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. 6:45 ಆಗಿತ್ತು ಟೈಮು ಇವತ್ತು. ಇಡೀ ಮಂಡ್ಯ ಪೂರ್ತಿ ಇವತ್ತು ಮಂಜು ಕವ್ದಂಗೆ ವಾತಾವರಣ ಇದ್ದಿದ್ದು, ಒಂಚೂರೂ ಕಡಿಮೆ ಆಗಲಿಲ್ಲ 9 ಗಂಟೆ ಆದ್ರೂ ಕೂಡ. ಹಾಗಾಗಿ ನಾನು ಕೂಡ ಟೆರೆಸ್ ಮೇಲೆ ಬಂದೆ, ಒಂದು ವಿಡಿಯೋನ ಮಾಡಿಕೊಂಡೆ. ಇಲ್ಲಿ ನೋಡ್ಬೋದು ನೀವು, ಪೂರ್ತಿ ಗದ್ದೆ ಬೈಲಲ್ಲಿ ಒಂದು ಚೂರೂ ಹಸಿರು ಕಾಣಿಸ್ತಿರ್ಲಿಲ್ಲ, ಅಷ್ಟು ಹಿಮ ಕುಂತಿತ್ತು. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಗಾಡಿಗಳು ಓಡಾಡ್ತಿದ್ದಿದ್ದು ಕೂಡ ಕಾಣಿಸ್ತಿರ್ಲಿಲ್ಲ ರೋಡಲ್ಲಿ, ಅಷ್ಟು ಹಿಮ ಇವತ್ತು. 9:30 10 ಗಂಟೆ ತನಕನೂ ಬಿಸಿಲೇ ಬರಲಿಲ್ಲ ಇವತ್ತು. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರೆಗ್ಯುಲರಾಗಿ ನಾನು ಬೆಳಗ್ಗೆ 6 ಗಂಟೆಗೆ ಎದ್ದು ನನ್ನ ಕೆಲಸನ ನಾನು ಶುರು ಮಾಡ್ಕೋತೀನಿ ಸ್ನೇಹಿತರೆ. ತಿಂಡಿ ಮಾಡಿ ಅಮೂಲ್ಯ ಕಾಲೇಜ್ಗೆ ಹೋದ ತಕ್ಷಣವೇ ನನ್ನ ಏನು ದಿನನಿತ್ಯದ ಕೆಲಸ ಕಾರ್ಯಗಳಿರ್ತಾವೋ ಅವೆಲ್ಲನೂ ಮಾಡ್ಕೋತೀನಿ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಫಸ್ಟು ಸೋಫಾ ಕವರೆಲ್ಲ ತೆಗೆದು ಕೊಡ್ವಿ, ನೀಟಾಗಿ ಧೂಳೆಲ್ಲ ತೆಗೆದು ಅದಾದಮೇಲೆ ಮತ್ತೆ ಅದಕ್ಕೆ ಕವರ್ಗಳನ್ನೆಲ್ಲನೂ ಹಾಕಿ ನೀಟಾಗಿ ಒಂದು ಕಡೆಯಿಂದನೂ ಕಸ ಹೊಡ್ಕೊಳ್ತಾ ಇದ್ದೀನಿ. ಇವತ್ತೇನಾಯ್ತಪ್ಪ ಅಂತಂದರೆ, ನಾನು ಮನೆಯೆಲ್ಲ ಪೂರ್ತಿ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಆದಮೇಲೆ ಇದಕ್ಕೆ ಕಿಟಕಿಗಳಿಗೆ ಸ್ಕ್ರೀನ್ ಹಾಕೋದಕ್ಕೆ ಅಂತ ಬಂದರು. ಆ ಸ್ಕ್ರೀನ್ ಹಾಕ್ಬಿಟ್ಟು ಒಂದಷ್ಟು ಓಲು ಇದೆಲ್ಲ ಮಾಡಿದ್ಮೇಲೆ ಮತ್ತೆ ಒಂದಷ್ಟು ಗಲೀಜಾಯಿತು. ಮತ್ತೆ ಒಂದು ಸಲ ಗುಡಿಸಿ ಕ್ಲೀನ್ ಮಾಡಬೇಕಾಯಿತು. ಹಂಗಾಯ್ತು ಇವತ್ತು ಫಜೀತಿ. ನೋಡ್ಬೋದು, ಹಾಲು ಮತ್ತು ಡೈನಿಂಗ್ ಹಾಲು, ಅಡುಗೆ ಮನೆ ಎಲ್ಲನೂ ಗುಡಿಸಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಆದರೂ ಪರವಾಗಿಲ್ಲ, ನಾನು ನನ್ನ ಮನೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನನಗೇನೋ ಒಂಥರ ಖುಷಿ. ಜೊತೆಗೆ ನಾನು ಯಾವುದೇ ಕೆಲಸ ಮಾಡೋದನ್ನು ನಾನೇ ಮಾಡಿದ್ರೆ ನನಗೆ ಒಂದು ರೀತಿ ಸಮಾಧಾನ ಅಂತಲೇ ಹೇಳ್ಬೋದು. ಬೇರೆ ಯಾರು ಕೆಲಸ ಮಾಡಿದ್ರು ಕೂಡ ನನಗೆ ಅಷ್ಟು ಮನ್ಸಿಗೆ ಸಮಾಧಾನ ಇರೋದಿಲ್ಲ. ಹಂಗಾಗಿ ನಾನೇ ನಿಧಾನಕ್ಕಾದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ನಾನೇ ಮಾಡ್ಕೊಳ್ತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಇವರು ಹೋಟ್ಲಿಂದನೇ ತಿಂಡಿ ತರಿಸಿದ್ರು ಇವತ್ತು ನಮ್ಮ ಮನೆಯವರು. ಹಾಗಾಗಿ ತಿಂಡಿ ತಿಂದ್ಕೊಂಡು ನಾನು ನನ್ನ ಕೆಲಸನ ಶುರು ಮಾಡಿಕೊಂಡೆ. ಹಾಗೆ ಮಾಡಿರಲಿಲ್ಲ ಮನೇಲಿ, ತುಂಬ ದಿನ ಆಗಿತ್ತು. ಹಾಗಾಗಿ ಜಾಮೂನ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಫಸ್ಟು ಪಟ ಪಟ ಅಂತ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನ್ ಪ್ಯಾಕೆಟ್ಗಳನ್ನೂ ತಗೊಂಬಂದಿದ್ದೆ ಇವತ್ತು. ಹಾಗಾಗಿ ಮಗನೂ ಕೂಡ 4 ಗಂಟೆಗೆ ಬಂದ ರಾತ್ರಿ. 4 ಗಂಟೆ ಆಗಿತ್ತು. 4 ಗಂಟೆಗೆ ಬಂದು ಅವನು ಪಾಪ ಮಲ್ಕೊಂಡ, ಅವನು ತಿಂಡಿನೇ ತಿನ್ನಲಿಲ್ಲ ಅವನು. ಆಮೇಲೆ ಏಳಿಸಿ ಅವನಿಗೂ ತಿಂಡಿ ಕೊಟ್ಬಿಟ್ಟು ಅವನನ್ನು ಕೇಳಿದೆ, ಏನು ಮಾಡಲಪ್ಪ ಸ್ವೀಟು ಅಂತ ಕೇಳಿದ್ದಕ್ಕೆ ಅವನು ಕೂಡ ಜಾಮೂನ್ ಮಾಡಮ್ಮ ಅಂತ ಹೇಳ್ದ. ಹಂಗಾಗಿ ಸರಿ ಆಯಿತು ಅಂತೇಳಿ ನಾನಿಲ್ಲಿ ಜಾಮೂನ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಒಲೆಯಲ್ಲಿ ನಾನು ಸಕ್ಕರೆ ಪಾಕನ ತೆಗೆಯೋದಕ್ಕೆ ಒಂದು ಪ್ಯಾನ್ ಇಟ್ಬಿಟ್ಟು ಸ್ಟವ್ ಹಚ್ಚಿ ಸಕ್ಕರೆ ಹಾಕಿ ಅದಕ್ಕೆ ನೀರು ಹಾಕಿ ಪಾಕ ತೆಗೆಯೋದಕ್ಕೆ ಅಂತ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನಾನು ಜಾಮೂನ್ಗೆ ಪೌಡ್ರ್ ಏನಿದೆ ಅದನ್ನು ಕಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಲೋಟ ಹಾಲನ್ನು ಕಾಯಿಸಿ ಆರಿಸಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ 2 ಪ್ಯಾಕೆಟು MTR gulab jamun ಅವ್ರದ್ದು ಪೌಡ್ರನ್ನ ತಗೊಂಡಿದ್ದೀನಿ. ಯಾವಾಗಲೂ ಮಾಡಿದ್ರೆ ನಾನು 2 ಪ್ಯಾಕೆಟ್ ಹಾಕಿ ಮಾಡ್ತೀನಿ. ಫಸ್ಟೆಲ್ಲ 2 ಪ್ಯಾಕೆಟ್ ಹಾಕಿದ್ರೆ ಜಾಸ್ತಿನೇ ಆಗ್ತಾಯಿತ್ತು, ಬಟ್ ಇತ್ತೀಚೆಗೆ ಯಾಕೋ ಕ್ವಾಂಟಿಟಿ ಅದರಲ್ಲಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕೊಂಡು ಕಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಫ್ರಿಜ್ಜಲ್ಲಿ ಇಟ್ಟಿದ್ದರಿಂದ ಒಂದು ಸ್ವಲ್ಪ ಗಂಟು ಗಂಟಂಗೆ ಆಗಿತ್ತು. ಅದೆಲ್ಲನೂ ಕೂಡ ಪುಡಿ ಮಾಡಿಕೊಂಡು ಒಂದೊಂದು ಸ್ವಲ್ಪ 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 ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಜನ ಮಾಡ್ತೀರಾ, ಹಾಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಜಾಮೂನ್ ಮಾಡೋದು ಯಾರಿಗೂ ಬರಲ್ಲ ಅಂತೇನಲ್ಲ, ಬಟ್ ವೀಡಿಯೋದಲ್ಲಿ ನಾನು ಒಂದೇನಾದರೂ ಶೇರ್ ಮಾಡಬೇಕಲ್ಲ, ಹಾಗಾಗಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಕೆಲವರು ಜಾಮೂನ್ಗೆ ಹಿಟ್ಟು ಕಲಿಸ್ಬೇಕಾದ್ರೆ ಕೆಲವರು ನೀರು ಹಾಕಿ ಕಲಿಸ್ತಾರೆ, ಕೆಲವರು ಹಾಲನ್ನೇ ಹಾಕಿ ಕಲಿಸ್ತಾರೆ. ಇಲ್ಲಿ ನಾನು ಹಾಲನ್ನೇ ಹಾಕಿ ನಾನು ಕೂಡ ಕಲಸೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಸಾಫ್ಟ್ನೆಸ್ ಇರುತ್ತೆ. ಇದಾಗಿದ್ದು ನೋಡ್ಬೋದು. ಹಿಟ್ಟು ಕಲಸಿ ನಾನು ಒಂದು 10 ನಿಮಿಷ ಇಟ್ಟಿದ್ದೀನಿ. ನಾವು ಹಿಟ್ಟನ್ನು ಕಲಿಸ್ಬೇಕಾದ್ರೆ ತುಂಬ ನಾದಬಾರ್ದು, ಜೋರಾಗಿ ಪ್ರೆಸ್ ಮಾಡಿ ನಾದಬಾರ್ದು, ಸ್ಮೂತಾಗಿ ನಾವು ಅದನ್ನು ಕಲಿಸ್ಕೊಂಡು ಎತ್ತಿಡಬೇಕು. ಒಂದು 10 ನಿಮಿಷ ಇಟ್ಟಿದ್ದೆ, ಫುಲ್ಲು ಅದು ಉಬ್ಬಿ ಬಂದಿದೆ ನೋಡ್ಬೋದು. ಈಗ ನಾನು ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ತುಪ್ಪನ ತೊಗೊಂಡು ಕೈಗೆ ಹಚ್ಕೊಂಡು ನಾನೀಗ ಉಂಡೆ ಕಟ್ತಾಯಿದ್ದೀನಿ. ಉಂಡೆ ಕಟ್ಟುವಾಗಲೂ ಅಷ್ಟೇ ಪ್ರೆಸ್ ಮಾಡಿ ನಾವು ಉಂಡೆನ ಕಟ್ಟಬಾರ್ದು, ನಿಧಾನಕ್ಕೆ ಸ್ಮೂತಾಗಿ ನಾವು ಉಂಡೆನ ಕಟ್ಕೊಳ್ಬೇಕಾಗತ್ತೆ. ಸುಮಾರು ಇಲ್ಲಿ 2 ಪ್ಯಾಕೆಟ್ಗೆ ನನಗೆ ಒಂದು 30ರಿಂದ 40 ಜಾಮೂನು ಉಂಡೆಗಳಾಗಿದ್ವು. ಹಾಗೆ ನಾನು ಒಂದೊಂದನ್ನು ಒಂದೊಂದನ್ನು ನೀಟಾಗಿ ಕಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡ್ಬೋದು ಒಂದು 40 ಉಂಡೆ ಆಗಿತ್ತು. ಅದಾದಮೇಲೆ ನಾನು ಪಾಕ ಒಂದು ಕಡೆ ತಿರುಗ್ತಾ ಇದ್ದೆ. ಪಾಕ ಅಂದರೆ ತುಂಬ ಗಟ್ಟಿ ಪಾಕ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಎಳೆ ಎಳೆ ಬರುತ್ತಲ್ಲ ಆ ಥರ ಪಾಕ ಮಾಡಬಾರ್ದು. ಸ್ವಲ್ಪ ಹಿಂಗೆ ಕೈಗೆ ಅಂಟಿದ್ರೆ ಒಂದು ಸ್ವಲ್ಪ ಅಂಟು ಬರೋ ಥರದಲ್ಲಿ ನಾವು ಪಾಕ ಮಾಡಿಕೊಂಡ್ರೆ ಜಾಮೂನು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಈ ಕಡೆ ಸ್ಟೌವಲ್ಲಿ ನಾನು ಪ್ಯಾನ್ ಇಟ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಯಾವ ರೀತಿ ಅದನ್ನು ಉಂಡೆಗಳನ್ನ ಬೇಯಿಸ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ಆಲ್ರೆಡಿ ಇದು ನೋಡ್ಬೋದು ಇಲ್ಲಿ ನೀವು, ಪಾಕ ರೆಡಿ ಆಗಿದೆ ಅದು. ಈಗ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ ನಾನು. ನಿಂಬೆಹಣ್ಣು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಯಿತು. ಹಾಗಾಗಿ ಈಗ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಕಾದಿದೆ ಅದು ನೀಟಾಗಿ. ಈಗ ನಾನು ಉಂಡೆಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನಾವು ಜಾಮೂನು ಉಂಡೆಗಳನ್ನ ಬೇಯಿಸಬೇಕಾದ್ರೆ ನಾವು ಸಣ್ಣದಾಗಿ ಉರಿ ಇಟ್ಕೊಂಡು ನಾವು ತಿರುಗಬೇಕು ಚೆನ್ನಾಗಿ. ಒಂದೇ ಸೈಡ್ ಬೇಯಕ್ಕೆ ಬಿಟ್ಬಿಟ್ರೆ ಅಥವಾ ಜೋರೂರಿನಲ್ಲಿ ನಾವೇನಾದರೂ ಜಾಮೂನು ಮಾಡ್ತೀವಿ ಅಂತ ಅಂದರೆ ಒಳಗಡೆ ಚೆನ್ನಾಗಿ ಬೇಯೋದಿಲ್ಲ, ಅದು ಒಳಗಡೆ ಎಲ್ಲ ಹಂಗಂಗೆ ಗಂಟು ಗಂಟಂಗೆ ಇಟ್ಟಿಟ್ಟು ಅದೇ ಥರ ಇರುತ್ತೆ. ಈಗ ನೋಡ್ಬೋದು ಇಲ್ಲಿ ನಾನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಸಣ್ಣ ಉರಿನಲ್ಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ.
ಈಗ ಹಾಗೆ ಕೈ ಆಡ್ತಾಯಿದ್ದೀನಿ. ಒಂದು ಸೆಕೆಂಡು ಕೂಡ ನಿಲ್ಲಿಸಬಾರ್ದು ನಾವು, ಹಂಗೆ ಅದನ್ನು ನೀಟಾಗಿ ತಿರುಗಿಸ್ತಾ ಇರಬೇಕು. ತಿರುವುದಷ್ಟು ಸುತ್ತ ಬೇಯುತ್ತೆ. ನೋಡ್ಬೋದು ಇಲ್ಲಿ ಗೋಲ್ಡನ್ ಕಲರಲ್ಲಿ ನಾವು ಹಂಗೆ ಅದನ್ನು ನೀಟಾಗಿ ತಿರುಗಿಸ್ತಾ ಇರಬೇಕು. ತಿರುವುದಷ್ಟು ಸುತ್ತ ಬೇಯುತ್ತೆ. ನೋಡ್ಬೋದು ಇಲ್ಲಿ ಗೋಲ್ಡನ್ ಕಲರಲ್ಲಿ ಬಣ್ಣ ಚೇಂಜ್ ಆಗ್ತಾಯಿದೆ. ಇವಾಗ ಇದು ಆಗಿದೆ ಸ್ನೇಹಿತರೆ. ಇದಾಗಿದ ತಕ್ಷಣವೇ ನಾವು ಇಷ್ಟು ಬೇಯಿಸ್ಕೊಂಡ್ರೆ ಸಾಕು, ನಾವು ನೀಟಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ ಇದು. ಈಗ ಎತ್ತಿದ ತಕ್ಷಣವೇ ನಾನು ಬಿಸಿ ಪಾಕಕ್ಕೆ ನಾನು ಉಂಡೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇನ್ನೂ ಒಂದು ಸಲ ಒಂದು 5-6 ಉಂಡೆಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಹಂಗೆ ಕೈ ಆಡೋದ್ರಿಂದ ನಾನು ಆವಾಗಲೇ ಹೇಳ್ದಂಗೆ ಒಳಗಡೆ ಎಲ್ಲ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಮತ್ತು ಗಂಟಾಗೋದಿಲ್ಲ. ತುಂಬ ಚೆನ್ನಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಇದು ಕೂಡ ಆಗಿದೆ. ಬಿಸಿದನ್ನೇ ತೆಗೆದು ನಾನು ಏನು ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಪಾಕದೊಳಗಡೆ ಹಾಕಿದ್ರೆ ಅದು ತಕ್ಷಣಕ್ಕೆ ಒಂದು 1 ಅವರ್ ಆದರೂ ನಾವು ಬಿಡಬೇಕು. ಚೆನ್ನಾಗಿ ಅದು ರಸನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇಲ್ಲಿ ನೋಡ್ಬೋದು, ನಾನು ಇದು ಹಾಕಿ ಇವಾಗ 1 ಅವರ್ ಆಗಿದೆ. ನೀಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಿದೆ ಅಂತಂದರೆ. ಪಾಕನೂ ಅಷ್ಟೇ 2 ಪ್ಯಾಕೆಟ್ಗೆ ಕರೆಕ್ಟಾಗಿ ಆಗಿದೆ ಪಾಕ ಅದು. ನಾನು 3/4 kg ಸಕ್ಕರೆ ಹಾಕ್ಕೊಂಡಿದ್ದೆ 1.5 ಲೀಟ್ರ್ ನೀರಿಗೆ. ಪಾಕ ಎಳೆನೂ ಕೂಡ ಚೆನ್ನಾಗಿ ಬಂದಿತ್ತು. ತುಂಬ ಜಾಸ್ತಿ ಗಟ್ಟಿ ಪಾಕ ಮಾಡ್ಕೊಂಡಿರಲಿಲ್ಲ, ಒಂಚೂರು ಅಂಟಂಟ ಥರ ಮಾಡ್ಕೊಂಡಿದ್ದೆ ನಾನು. ಇವಾಗ ಚೆನ್ನಾಗಿ ಬಂದಿದೆ ಅಂತ ಅನಿಸುತ್ತೆ, ನೋಡೋಣ. ಒಂದೆರಡು ಜಾಮೂನು ಉಂಡೆಗಳನ್ನ ಹಾಕ್ಕೊಂಡು ಯಾವ ರೀತಿ ಬಂದಿದೆ ಅಂತ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಎಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ಜಾಮೂನ್ ರೆಡಿಯಾಗಿದೆ ಅಂತ ಅಂದರೆ ತಿನ್ನೋದಕ್ಕೊಳ್ಳೆ ಸಖತ್ತಾಗಿತ್ತು. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆ ಅಂತ ನೋಡಿ. ಒಳಗಡೆ ಎಲ್ಲ ಎಷ್ಟು ನೀಟಾಗಿ ಒಂದು ಚೂರು ಹಿಟ್ಟಿಲ್ದಂಗೆ ನೀಟಾಗಿ ಬೆಂದಿದೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ ಮನೇಲಿ. ಹಾಗೇನೆ ಹೇಳದ್ನಲ್ವ ನಾನು ಸ್ಕ್ರೀನ್ ಹಾಕೋರು ಬಂದಿದ್ದರು ಅಂತ. ಈಗ ಈ ಥರದ್ದು ಒಂದು ಸ್ಕ್ರೀನ್ನ ಹಾಕ್ಸಿದ್ದೀವಿ. ನೋಡೋಣ ಸದ್ಯಕ್ಕೆ ಇರಲಿ ಅಂತ ಹೇಳ್ಬಿಟ್ಟು. ನನಗೆ ಯಾಕೋ ಗೊತ್ತಿಲ್ಲ ಈ ಸ್ಕ್ರೀನ್ ಇಷ್ಟ ಆಗಲಿಲ್ಲ ನನಗೆ, ಆದರೂ ಇರಲಿ ಅಂತ ನನಗೆ ಹಾಕ್ಸಿದ್ದೀವಿ. ಒಂದು 6 ತಿಂಗಳ ಮಟ್ಟಕ್ಕೆ ಇರಲಿ ಅದು ಅಂತ. ಬಂದವರೆಲ್ಲ ಸ್ನೇಹಿತರು ಚೆನ್ನಾಗಿದೆ ಅಂತ ಅಂದರು, ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಇದು. ನಮ್ಮ ಮನೆಯವರು ಹಂಗೂ ಕೂಡ ಇದನ್ನು ಹೇಳಿದ್ರು, ಇನ್ನೊಂದು 6 ತಿಂಗಳು ವರ್ಷ ಇರಲಿ ಆಮೇಲೆ ನೋಡೋಣ, ಸದ್ಯಕ್ಕಿರಲಿ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕಿಸ್ಕೊಂಡಿದ್ದೀವಿ. ನೋಡೋಣ ನೆಕ್ಸ್ಟ್ ಇದನ್ನು ಯಾವ ರೀತಿ ನಾವು ಆಪ್ರೇಟ್ ಮಾಡೋದು, ಯಾವ ರೀತಿ ಮೇಂಟೈನ್ ಮಾಡೋಕ್ಕೆ ಹೇಳಿದ್ದಾರೆ ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.